ಭಾರತ್ ಮಾತಾ ಕಿ. ಅವರನ್ನು ನಾಯಿಗಳಂತ ಹೇಳಿದ್ರೆ ನಾಯಿಗೆ ಅಪಮಾನ. ನಾಯಿಯಲ್ಲಿ ಸ್ವಾಮಿ ನಿಷ್ಠೆ ಇದೆ. ಅದು ಉಂಡ ಮನೆ ಕಾವಲು ಕಾಯ್ತದೆ, ಯಜಮಾನ ಬಂದಾಗ ಬಾಲಲ್ಲಾಡಿಸ್ತದೆ. ಇದು ಹುಚ್ಚು ನಾಯಿಗಳು. ಆ ಹುಚ್ಚು ನಾಯಿಗಳು ಅವಕ್ಕೆ ಅವು ಶಾಲೆಗೆ ಹೋಗಿಲ್ಲ. ಪೊಲೀಸ್ ಅಧಿಕಾರಿಗಳು ಹೇಳ್ತಾರೆ ಶಾಲೆಗೆ ಹೋಗಿಲ್ಲ ಅಂತ. ಅವರು 4ನೇ ಕ್ಲಾಸ್ ಓದಿದ್ದಂತೆ ಪಾಪ. ನಾಯಿ, ಹುಚ್ಚು ನಾಯಿ ಶಾಲೆಗೆ ಹೋಗ್ತದ? ಹೋಗುದಿಲ್ಲ. ಅವರು ಶಾಲೆಗೆ ಹೋಗಲಿಲ್ಲ, ಅವರು ಇಂಥದ್ದೇ ಮಾಡಿಕೊಂಡು ಬದುಕಿದ್ದು. ಹುಚ್ಚು ನಾಯಿ ಹೇಗೆ ಬದುಕುತ್ತದೋ ಹಾಗೇ ಬದುಕಿದವರು. ಆದರೆ ನಮಗೆ ಗೊತ್ತಿದೆ ಅಲ್ಲ, ನಮ್ಮ ಸಾಕಿದ ನಾಯಿಗೂ ಹುಚ್ಚು ಹಿಡಿದ್ರೆ ನಾವು ಗುಂಡಾಕಿ ಕೊಲ್ತೇವೆ ಅದನ್ನು. ಅನ್ನ ಹಾಕಿ ಮುದ್ದಿನಿಂದ ಸಾಕ್ತೇವಲ್ಲ ನಾಯಿಯನ್ನು, ಆ ನಾಯಿಗೆ ಎಲ್ಲಾದ್ರೂ ಹುಚ್ಚು ಹಿಡಿದ್ರೆ ಈ ನಾಯಿ ಎಲ್ರಿಗೂ ತೊಂದರೆ ಕೊಡ್ತದೆ ಅಂತೇಳಿ ಆ ನಾಯಿಗೆ ಗುಂಡು ಹೊಡೆದು ವಿಷ ಹಾಕಿ ಕೊಲ್ತೇವೆ, ನೋವಾಗ್ತದೆ ನಮಗೆ. ಹಾಗೆಯೇ ಅವರು ಹುಚ್ಚು ನಾಯಿಗಳಾಗಿದ್ದರೆ ಪೊಲೀಸ್ ಇಲಾಖೆ ಅವರ ಮೇಲೆ ಕ್ರಮ ಕೈಗೊಳ್ಬೇಕು. ನಾನು ಪ್ರಾರಂಭದಲ್ಲೇ ಹೇಳಿಬಿಡ್ತೇನೆ, ಅವರ ಮೇಲೆ 3 ರೀತಿಯ ಸೆಕ್ಷನ್ ಹಾಕಬೇಕು. ನೀವು ಹಾಕಲಿಲ್ಲ. ಒಂದು, ಅವರಿಗೆ ಅಕ್ಷರಾಭ್ಯಾಸ ಇಲ್ಲ ಅಥವಾ 4ನೇ ಕ್ಲಾಸ್ ಅಂತ ಹೇಳಿ ಅವರ ಮೇಲೆ ದೇಶದ್ರೋಹದ ಕೇಸ್ ಹಾಕಲಿಲ್ಲ. ಅವರ ಧ್ವಜಕ್ಕೆ ನಮಸ್ಕಾರ ಮಾಡಿದ್ದಾರಂತೆ. ಆದರೆ ನಾನು ಯಾರಿಗಾದ್ರೂ ಹೋಗಿ ನಮಸ್ಕಾರ ಮಾಡಿ ಗುಂಡಾಕ್ಬೋದಲ್ಲ? ನಮಸ್ಕಾರ ಮಾಡಿದ್ದೇನಲ್ಲ, ನನ್ನ ಮೇಲೆ ಕೇಸ್ ಹಾಕೋಗಿಲ್ಲ. ಹಾಗೆ ಹಾಗೆ ಹೇಳಬೇಡಿ, ದಯವಿಟ್ಟು ಹಾಗೆ ಹೇಳಬೇಡಿ. ಅವ 4ನೇ ಕ್ಲಾಸೇ ಕಲ್ತದವ, ಅವನಿಗೆ ದೇಶದ್ರೋಹದ ಸೆಕ್ಷನ್ ಇಲ್ಲ ನಮ್ಮಲ್ಲಿ ಅಂತ ಹೇಳಬೇಡಿ, ಅಪಮಾನ ನಿಮಗೆ. ಇನ್ನೆರಡನೇದು, ಅವ ಸೆಲ್ಯೂಟ್ ಹೊಡೆದಿದ್ದಾನೆ ಧ್ವಜಕ್ಕೆ, ಹಾಗೆ ಕೇಸ್ ಹಾಕ್ಲಿಕ್ಕೆ ಆಗುದಿಲ್ಲ ಹೇಳಬೇಡಿ, ನಾಚಿಕೆ ನಿಮಗೆ ಅದು. ಯಾರು ಹೇಳಬೇಡಿ. ಒಬ್ಬ ದೇಶದ್ರೋಹಿಯನ್ನ ದೇಶದ್ರೋಹಿ ಅಂತ ಗುರುತಿಸಲಿಕ್ಕೆ ನಿಮಗೆ ಆಗಲಿಲ್ಲ ಅಂತಾದ್ರೆ ನಿಮ್ಮ ದುರದೃಷ್ಟ, ನಮ್ಮ ದುರದೃಷ್ಟ ಎರಡು ಕೂಡ ನೆನಪಿಟ್ಟುಕೊಳ್ಳಿ. ಅದಕ್ಕಾಗಿ ಯಾವುದೇ ಕಾರಣಕ್ಕೆ ಬಾಲಿಶವಾದ ಮಾತುಗಳನ್ನು ಆಡಬೇಡಿ.
ಇಲಾಖೆಯ ಬಗ್ಗೆ ನಮಗೆ ಅಪಾರ ಗೌರವ ಇದೆ, ಅಪಾರ ಗೌರವ ಇದೆ ಇಲಾಖೆಯ ಬಗ್ಗೆ. ನಿಮ್ಮ ಮೇಲೆ ವಿಶ್ವಾಸ ಇದೆ. ಆದ ಕಾರಣ ಬಾಲಿಶ ಹೇಳಿಕೆಗಳನ್ನು ಕೊಟ್ಟು ಇದರಿಂದ ಜಾರಿಕೊಳ್ಬೇಡಿ. ನಿಶ್ಚಯ ಮಾಡಿ ಇವತ್ತೇ ಅವರ ಮೇಲೆ ಮೂರು ರೀತಿಯ ಸೆಕ್ಷನ್ ಹಾಕಿ. ಒಂದು, ಅವರು ರಥಯಾತ್ರೆಯನ್ನು, ಸ್ವಾತಂತ್ರ್ಯ ರಥಯಾತ್ರೆಯನ್ನು ತಡೆದದ್ದು, ಇದು ದೇಶದ್ರೋಹ. ಎರಡನೇದು, ಗಾಂಧೀಜಿಯವರಿರುವಂತಹ, ಗಾಂಧೀಜಿಯನ್ನು ರಾಷ್ಟ್ರಪಿತ ಅಂತ ಕರೆಯುತ್ತೇವೆ ನಾವು, ಗಾಂಧೀಜಿ ಇದ್ದಂತಹ ರಥವನ್ನು ತಡೆದದ್ದು. ಮೂರನೇದು, ಈ ರಾಷ್ಟ್ರಕ್ಕಾಗಿ ತನ್ನ ಪ್ರಾಣವನ್ನೇ ಸಮರ್ಪಣೆ ಮಾಡಿದ, ತನ್ನ ಜೀವಿತವನ್ನೇ ಸಮರ್ಪಣೆ ಮಾಡಿದ ಅತ್ಯಂತ ಪ್ರಖರ ಹಿಂದುತ್ವವಾದಿ, ಅತ್ಯಂತ ಪ್ರಖರ ರಾಷ್ಟ್ರಭಕ್ತ ಸ್ವಾತಂತ್ರ್ಯ ವೀರ ಸಾವರ್ಕರ್ ಅವರನ್ನು ನೆನಪು ಮಾಡಿಕೊಳ್ಳುವಾಗಲೇ ಮೈ ರೋಮಾಂಚನ ಆಗ್ತದೆ. ಅವರ ಬದುಕು ಅಂತದ್ದು. ಅಂತ ಸ್ವಾತಂತ್ರ್ಯ ವೀರ ಸಾವರ್ಕರ ಫೋಟೋವನ್ನು ತೆಗೆದು ಟಿಪ್ಪು ಸುಲ್ತಾನ್ ಫೋಟೋ ಹಾಕ್ಬೇಕು ಹೇಳ್ತೀರಲ್ಲ, ಹುಚ್ಚು ನಾಯಿಯನ್ನು ಆನೆಯೊಟ್ಟಿಗೆ ಹೋಲಿಕೆ ಮಾಡಬೇಡಿ. ಆನೆ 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 ಆನೆಯೇ, ಹುಚ್ಚು ನಾಯಿ ಹುಚ್ಚು ನಾಯಿಯೇ. ಹುಚ್ಚು ನಾಯಿಯನ್ನು ಆನೆಯೊಟ್ಟಿಗೆ ಹೋಲಿಕೆ ಮಾಡಬೇಡಿ. ಈ ದೇಶಕ್ಕೆ ದ್ರೋಹ ಮಾಡಿದ, ಕನ್ನಡಕ್ಕೆ ದ್ರೋಹ ಮಾಡಿದ, ಹಿಂದೂಗಳನ್ನು ಮತಾಂತರ ಮಾಡಿದ, ಕ್ರೈಸ್ತರನ್ನು ಮತಾಂತರ ಮಾಡಿದ, ಬಂಟ್ವಾಳದ ನೆತ್ತರಕೆರೆಯಲ್ಲಿ ರಕ್ತ ದೋಕುಳಿ ಹರಿಸಿದ್ದಾನೆ ಕ್ರೈಸ್ತರದ್ದು, ಅನೇಕ ದೇವಸ್ಥಾನಗಳನ್ನು ಧ್ವಂಸ ಮಾಡಿದ, ದೇವಸ್ಥಾನಗಳ ಮೇಲೆ ದಾಳಿ ಮಾಡಿದ ಒಬ್ಬ ಪಾಪಿ, ಒಬ್ಬ ಅನಾಚಾರಿ, ಒಬ್ಬ ದರೋಡೆಕೋರ, ಒಬ್ಬ ಕಳ್ಳ ಅಂತ ಲೂಟಿಗೋರನನ್ನ, ಕಳ್ಳನನ್ನ, ಅತ್ಯಾಚಾರಿಯನ್ನ, ದೇಶದ್ರೋಹಿಯನ್ನ ಗಾಂಧೀಜಿಯವರೊಟ್ಟಿಗೆ, ಸಾವರ್ಕರ್ ಒಟ್ಟಿಗೆ ಫೋಟೋ ಇಡ್ಬೇಕಂತ ಹೇಳ್ತೀರಾ ಮೂರ್ಖನ ಮುಟ್ಟಾಳ್ರೆ? ನಿಮಗೆ ನಿಮ್ಮ ಅಪ್ಪನ ಬಗ್ಗೆ ಗೌರವ ಇದ್ರೆ, ನಿಮಗೆ ನಿಮ್ಮ ಅಪ್ಪನ ಬಗ್ಗೆ ಗೌರವ ಇದ್ರೆ ಟಿಪ್ಪು ಸುಲ್ತಾನ್ ನೀವು ಆರಾಧನೆ ಮಾಡುವುದಿಲ್ಲ. ಯಾಕೆ? ಟಿಪ್ಪು ಸುಲ್ತಾನ್ ದೇಶದ್ರೋಹಿ. ಅಬ್ದುಲ್ ಕಲಾಂನ ಆರಾಧನೆ ಮಾಡಿ, ಶಿಶುನಾಳ ಶರೀಫರ ಆರಾಧನೆ ಮಾಡಿ. ನಿಮಗೆ ಹೋಗಿ ಹೋಗಿ ಸಿಕ್ಕಿದ್ದು ಆ ಹುಚ್ಚು ನಾಯಿ ಟಿಪ್ಪು ಸುಲ್ತಾನ್ ಸಿಕ್ಕಿದ್ದ ನಿಮಗೆ? ಇತಿಹಾಸ ಓದಿ. ನೀವು ಶಾಲೆಗೆ ಹೋಗ್ಲಿಲ್ಲ ಸರಿ, ಒಪ್ಪಿಕೊಳ್ತಾನೆ. ಅಕ್ಷರಾಭ್ಯಾಸ ಇದೆಯಲ್ಲ, ಟಿಪ್ಪು ಸುಲ್ತಾನ್ ಕತೆ ಓದಿ. ಕೊಡಗಿನಲ್ಲಿ ಏನು ಅನಾಚಾರ ಮಾಡಿದ್ದಾನೆ ಕೇಳಿ. ಕೊಡಗಿನ ಒಂದೊಂದು ಕಲ್ಲು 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 ಕಲ್ಲುಗಳು ಟಿಪ್ಪು ಸುಲ್ತಾನ್ನ ಕತೆ ಹೇಳ್ತವೆ, ಟಿಪ್ಪು ಸುಲ್ತಾನ್ನ ಕತೆ ಹೇಳ್ತವೆ.
ಟಿಪ್ಪು ಸುಲ್ತಾನ್ ಕೊಡಗಿನಲ್ಲಿ ಮಾಡಿದ ಅನಾಚಾರ, ಕೊಡಗಿನಲ್ಲಿ ಮಾಡಿದ ಅತ್ಯಾಚಾರ, ಕೊಡಗಿನ ಮೂರು ರಾಜ್ಯ ಇದು ಜಿಲ್ಲೆಗಳ ತಾಲೂಕುಗಳ ಒಂದೊಂದು ಕಲ್ಲು ಕಲ್ಲುಗಳ ಕೊಡಗಿನಲ್ಲಿ ಟಿಪ್ಪು ಸುಲ್ತಾನ್ ಮಾಡಿದ ಅನಾಚಾರದ ಕತೆ ಹೇಳ್ತವೆ, ಕತೆ ಹೇಳ್ತವೆ. ಊರಿಗೆ ಊರೇ, ಕುಟುಂಬಕ್ಕೆ ಕುಟುಂಬವೇ ಮತಾಂತರ ಮಾಡಿದ, ಅತ್ಯಾಚಾರ ಮಾಡಿದ, ಅನಾಚಾರ ಮಾಡಿದ. ಕೊಡಗಿನಲ್ಲಿ ಟಿಪ್ಪು ಸುಲ್ತಾನ್ನ ಜನ್ಮದಿನಾಚರಣೆ ಆಚರಣೆ ಮಾಡುವಾಗ ಕೊಡಗಿನ ಜನ ಅವರ ಕಣ್ಣಲ್ಲಿ ರಕ್ತ ಬರ್ತದೆ ಆಕ್ರೋಶದಿಂದ. ಇಂತಹ ಒಬ್ಬ ದೇಶದ್ರೋಹಿಯನ್ನ, ಒಬ್ಬ ಮತಾಂಧನನ್ನ, ಒಬ್ಬ ಲೂಟಿಗೋರನನ್ನ, ಒಬ್ಬ ಅತ್ಯಾಚಾರಿಯನ್ನ, ಒಬ್ಬ ದೇಶದ್ರೋಹಿಯನ್ನ, ಒಬ್ಬ ಕನ್ನಡ ದ್ರೋಹಿಯನ್ನ, ಒಬ್ಬ ಹಿಂದೂ ದ್ರೋಹಿಯನ್ನ, ಒಬ್ಬ ಕ್ರೈಸ್ತ ದ್ರೋಹಿಯನ್ನ ಸಾವರ್ಕರ್ ಒಟ್ಟಿಗೆ ಕೂತ್ಕೊಳಿಸ್ಬೇಕಾ? ಗಾಂಧೀಜಿ ಒಟ್ಟಿಗೆ ಕೂತ್ಕೊಳಿಸ್ಬೇಕಾ? ಆ ಇತಿಹಾಸದ ಪುಸ್ತಕವನ್ನ ಎರಡು ರಾಜ್ಯ ಎರಡು ದೇಶಗಳಲ್ಲಿ ಆ ಪುಸ್ತಕವನ್ನ ನಿಷೇಧ ಮಾಡ್ತಾರೆ. ಪ್ರಕಟಣಾ ಪೂರ್ವವಾಗಿ ಜಗತ್ತಿನಲ್ಲಿ ಮೊತ್ತ ಮೊದಲಾಗಿ ಸಾವರ್ಕರ್ ಬರೆದಂತಹ 1857ರ ಸ್ವಾತಂತ್ರ್ಯ ಸಂಗ್ರಾಮದ ಕಥೆ ಏನಿದೆ, ಗ್ರಂಥ ಏನಿದೆ, ಅದು ನಿಷೇಧಗಳಾಗ್ತದೆ. ಸಾವರ್ಕರ್ ವಿದೇಶಕ್ಕೆ ಹೋಗ್ತಾರೆ. ವಿದೇಶಕ್ಕೆ ಹೋದಾಗ ಸಾವರ್ಕರ್ನ 5 ವರ್ಷದ ಮಗು ಸತ್ತಂತಹ ಸುದ್ದಿ ಬರುತ್ತೆ. ಸಾವರ್ಕರ್ ಗೊತ್ತಾಗ್ತದೆ, ಕಾರ್ಯಕರ್ತರ ಮುಂದೆ ನಾನು ಅಳಬಾರ್ದು, ಕಾರ್ಯಕರ್ತರ ಮನಸ್ಸು ದುರ್ಬಲ ಆಗ್ತದೆ. ಏಕಾಂತಕ್ಕೆ ಹೋಗ್ತಾರೆ. 3-4 ದಿವಸಗಳ ಕಾಲ ಅಲ್ಲಿ ಏಕಾಂತದಲ್ಲಿ ಹೋಗಿ ಕಣ್ಣೀರು ಹಾಕ್ತಾರೆ, ಬಿಕ್ಕಿ ಬಿಕ್ಕಿ ಹೇಳ್ತಾರೆ ಮಗನ ಸಾವಿನಿಂದ. ಯಾಕೆ? ನನ್ನ ಒಟ್ಟಿಗೆ ಇರುವಂತಹ ಕ್ರಾಂತಿಕಾರಿಗಳಿಗೆ ಅವರ ಮನಸ್ಸು ದುರ್ಬಲ ಆಗಬಾರ್ದು. ಈ ರೀತಿ ದೇಶಕ್ಕಾಗಿ ಹೋರಾಟ ಮಾಡಿದಂತಹ ಸ್ವಾತಂತ್ರ್ಯ ವೀರ ಸಾವರ್ಕರ್ ತೀರ್ಪು ಕೊಡ್ತದೆ. ಜಗತ್ತಿನಲ್ಲಿ ಮೊತ್ತ ಮೊದಲಿಗೆ ಒಬ್ಬ ಭಾರತದ ಸ್ವಾತಂತ್ರ್ಯ ಹೋರಾಟದ ದೇಶಭಕ್ತಿಯ ಒಬ್ಬ ಯುವಕ ಜಗತ್ತಿನಲ್ಲಿ ಮೊತ್ತ ಮೊದಲಿಗೆ ಅಂತಾರಾಷ್ಟ್ರೀಯ ನ್ಯಾಯಾಲಯಕ್ಕೆ ಅವನ ಕೇಸ್ ಹೋಗ್ತದೆ. ಆಮೇಲೆ ಫ್ರಾನ್ಸಿನ ಜನ ಆ ರಾಜನ ವಿರುದ್ಧ, ಅಲ್ಲಿಯ ಪ್ರಧಾನಿಯ ವಿರುದ್ಧ ಹೋರಾಟ ಮಾಡ್ತಾರೆ. ಪ್ರಧಾನಿ ಪದಚ್ಯುತಗೊಳ್ತಾರೆ. ಜಗತ್ತಿನ ಇತಿಹಾಸದಲ್ಲಿ ಒಂದು ದೇಶದ ಪ್ರಧಾನಿಯನ್ನು ಅಧಿಕಾರದಿಂದ ಕೆಳಗಿಳಿಸಿದಂತಹ ಒಂದು ಚರಿತ್ರೆ ಇದ್ರೆ ಅದು ಸ್ವಾತಂತ್ರ್ಯ ವೀರ ಸಾವರ್ಕರ್ರದ್ದು. ಹೀಗೆ ಎಲ್ಲ ರೀತಿಯ
ಸುಮಾರೊಂದು 5 ಬಟಾಲಿಯನ್ನಷ್ಟು ಹಿಂದೂ ಸೇನೆಯ ಸೈನಿಕರಲ್ಲಿ ಸೇರಿದ್ದಾರೆ. ಏನಾದರೂ ಹಿರಿಯರು ಏನಾದರೂ ಆದೇಶವನ್ನು ಕೊಟ್ಟರೆ ಪ್ರಾಣಾರ್ಪಣೆಗೂ ಸಿದ್ಧರಾಗಿ ಇರುವಂತಹ ಎಲ್ಲ ರೀತಿಯ ತಯಾರಿಯನ್ನು ಮಾಡಿಕೊಂಡು ಬಂದಂತಹ ಹುಡುಗರು. ಹಾಗಾಗಿ ಯಾವುದೇ ರೀತಿಯಲ್ಲಿ ಕೂಡ ನಾವು ಹಿಂಜರಿಯುವಂತ ಪ್ರಶ್ನೆ ಇಲ್ಲ.
ಸ್ವಾತಂತ್ರ್ಯ ವೀರ ಸಾವರ್ಕರ್ ಅವರಿಗೆ ಏನು ಅಪಮಾನವನ್ನು ಮಾಡುವಂತ ಕೆಲಸವನ್ನ ಈ ನೆಲದಲ್ಲಿ ನಿತ್ಯ ನಿರಂತರವಾಗಿ ಮಾಡಿಕೊಂಡು ಬರ್ತಾ ಇದ್ದಾರೆ. ಅದನ್ನು ನೋಡಿ ಸುಮ್ಮನಿರುವಂತಹ ಸಮಾಜ ಇದಲ್ಲ. ಯಾವುದೇ ರೀತಿಯಾದಂತಹ ಪ್ರತಿಕಾರಕ್ಕೂ ಕೂಡ, ಯಾವುದೇ ರೀತಿಯಾದಂತಹ ಪ್ರತಿರೋಧಕ್ಕೂ ಕೂಡ ಸಾವರ್ಕರ್ ಅವರು ನಡೆದಂತಹ ದಾರಿಯಲ್ಲೇ ನಡೆದು ತೋರಿಸೋದಿಕ್ಕೆ ಹಿಂದೂ ಸಮಾಜ ಸಿದ್ಧ ಇದೆ ಅನ್ನೋದನ್ನ ಮತ್ತೆ ತೋರಿಸೋದಿಕ್ಕೆ ನಾವಿವತ್ತು ಕಡಬದಲ್ಲಿ ಬಂದು ಸೇರಿದ್ದೇವೆ. ಕಬಕದ ಪಂಚಾಯತ್ನವರ ಬಳಿ ನನ್ನದೊಂದು ವಿನಂತಿ ಏನಿದೆ ಅಂದ್ರೆ, ಮುಂದಿನ ಬಾರಿ ನೀವು ಸ್ವಾತಂತ್ರ್ಯದ ರಥಯಾತ್ರೆಯನ್ನು ಹೊರಡಿಸುವುದಿದ್ರೆ ಅದು ಪಿಕಪ್ನಲ್ಲಿ ಹೊರಡಿಸಬಾರ್ದು, ಒಂದು ಟಿಪ್ಪರ್ನಲ್ಲಿ ಹೊರಡಿಸಬೇಕು. ಯಾರಾದ್ರೂ ದೇಶದ್ರೋಹಿಗಳು, ಧರ್ಮದ್ರೋಹಿಗಳು, ಭಾರತ ವಿರೋಧಿಗಳು ಆ ಟಿಪ್ಪರ್ನ ಅಡಿಗೆ ಬಂದ್ರೆ ಹಿಂದೂ ಸಮಾಜದಲ್ಲಿ ಒಂದು ವಾಹನವನ್ನು ಹೊರಡಿಸುವ ಮೊದಲು ಇಡಿಗಾಯಿ ಹೊಡೆಯುವಂತ, ಟಯರಿನ ಅಡಿಗೆ ಲಿಂಬೆ ಹುಳಿಯನ್ನು ಇಡುವಂತ ಒಂದು ಸಂಪ್ರದಾಯ ನಮ್ಮಲ್ಲಿದೆ. ಇನ್ನು ಮುಂದೆ ಏನಾದರೂ ಈ ರೀತಿಯ ದೇಶ ಭಕ್ತರ ಅಥವಾ ರಾಷ್ಟ್ರಭಕ್ತರನ್ನ ಕೆರಳಿಸುವಂತಹ, ಅಪಮಾನ ಮಾಡುವಂತಹ ಕೆಲಸವನ್ನು ಮಾಡಿದರೆ ನಿಮಗೆ ಬೇರೆ ರೀತಿಯಾದಂತಹ ಉತ್ತರಗಳು ಈ ಕರಾವಳಿ ಭಾಗದಲ್ಲಿ ಸಿಗ್ತವೆ ಅನ್ನುವ ಮಾತನ್ನು ಹೇಳ್ತಾ, ಸಾವರ್ಕರ್ ಅವರ ಆ ದಿನದಲ್ಲೇ ಹೇಳಿದರು, ಈ ದೇಶದ ಸ್ವಾತಂತ್ರ್ಯದ ಹೋರಾಟ ನಡೆಯುವಂತಹ ಸಂದರ್ಭದಲ್ಲಿ ಅತಿ ದೊಡ್ಡ ಒಂದು ಗಂಟಲ ಮುಳ್ಳಾಗಿ ಸಿಕ್ಕಿ ಹಾಕಿಕೊಂಡವರು ಈ ಮುಸಲ್ಮಾನರು. ಮುಸ್ಲಿಂ ಲೀಗಿನ ನೇತೃತ್ವದಲ್ಲಿ ದೇಶದ ಸ್ವಾತಂತ್ರ್ಯದ ಹೋರಾಟವನ್ನು 30-40 ವರ್ಷಗಳ ಕಾಲ ನಿರಂತರವಾಗಿ ವಿಳಂಬಗೊಳಿಸುವ ಕೆಲಸವನ್ನು ಮಾಡಿದರು. ಆ ಸಂದರ್ಭದಲ್ಲಿ ಸಾವರ್ಕರ್ ಅವರು ಹೇಳ್ತಾರೆ, ನೀವು ಬಂದರೆ ನಿಮ್ಮೊಡನೆ, ನೀವು ಬರದಿದ್ದರೆ ನಿಮ್ಮನ್ನ ಬಿಟ್ಟು, ನೀವು ವಿರೋಧಿಸಿದರೆ ನಿಮ್ಮನ್ನ ಮೆಟ್ಟಿ ನಾವು ಹಿಂದೂ ರಾಷ್ಟ್ರವನ್ನ ಕಟ್ತೇವೆ ಅನ್ನುವ ಮಾತನ್ನು ಹೇಳಿದ್ದಾರೆ. ಆ ಹಿಂದೂ ರಾಷ್ಟ್ರವನ್ನ ಕಟ್ಟೋದಕ್ಕೆ ಸಾವರ್ಕರ್ ಅವರು ಹೇಳಿದಂತ ದಾರಿಯಲ್ಲಿ ಹಿಂದೂ ಸಮಾಜ ಸಿದ್ಧವಾಗಿದೆ. ಹಾಗಾಗಿ ಹಿಂದೂ ಸಮಾಜವನ್ನ ಕೆಣಕುವಂತಹ ಕೆಲಸವನ್ನ ಮಾಡಬೇಡಿ. ನಾವು ಯಾವುದೋ ಧರ್ಮ ವಿರೋಧಿ ಕೆಲಸವನ್ನ, ದೇಶ ವಿರೋಧಿ ಕೃತ್ಯವನ್ನ ಮಾಡೋದಕ್ಕೆ ಬಂದವರಲ್ಲ. ಈ ದೇಶ ಯಾವ ಯಾವ ಸಂದರ್ಭದಲ್ಲಿ ಈ ಕೇಸರಿ ಧ್ವಜವನ್ನ ತನ್ನ ತಲೆಯ ಮೇಲೆ, ತನ್ನ ರಥದ ಮೇಲೆ ಆರಿಸಿಕೊಂಡು ಹೋಗಿದೆಯೋ ಆ ಎಲ್ಲ ಸಂದರ್ಭದಲ್ಲಿ ಧರ್ಮಕ್ಕೆ ಜಯವಾಗಿದೆ. ಮತ್ತೊಮ್ಮೆ ಆ ಧರ್ಮದ ವಿಜಯದ ಉದ್ಘೋಷದ ಜೊತೆಗೆ ರಣಕಹಳೆಯನ್ನು ಮೊಳಗಿಸೋದಕ್ಕೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಹಿಂದೂ ಜಾಗರಣ ವೇದಿಕೆಯ ಕಾರ್ಯಕರ್ತರು ಇಲ್ಲಿ ಬಂದಿದ್ದಾರೆ. ಅತ್ಯಂತ ಶಾಂತಿಯುತವಾಗಿ, ಅತ್ಯಂತ ಸೌಹಾರ್ದಪೂರ್ಣವಾಗಿ ನಾವು ಈ ರಾಷ್ಟ್ರವನ್ನು ಮುನ್ನಡೆಸೋಣ. ಸಾವರ್ಕರ್ ಅವರು ನಡೆದಂತ ದಾರಿಯಲ್ಲೇ ಈ ಕಬಕದ ಹಿಂದೂ ಬಂಧುಗಳು ಎಲ್ಲ ದೊಡ್ಡ ಪ್ರಮಾಣದಲ್ಲಿ ಯಾರ್ಯಾರು ರಾಷ್ಟ್ರ ವಿರೋಧಿ ಶಕ್ತಿಗಳಿದ್ದಾರೆ ಆ ಶಕ್ತಿಗಳನ್ನು ಎದುರಿಸುವಂತ ಧೈರ್ಯ ಸಾಹಸವನ್ನು ತೋರಿಸಬೇಕು. ಯಾರು 4-5 ಪಂಚಾಯತ್ ಮೆಂಬರ್ಗಳ ಗಲಾಟೆ ಇದಲ್ಲ, ಅವರು ಅಪಮಾನ ಮಾಡಿರುವಂಥದ್ದು ಈ ದೇಶದ ಸರ್ವೋಚ್ಚವಾದಾಗಿರುವಂತಹ ಶ್ರದ್ಧಾ ಬಿಂದು ಆಗಿರುವಂತಹ ಸಾವರ್ಕರ್ ಅವರನ್ನ. ಸಾವರ್ಕರ್ ಅವರು ತನ್ನ ಇಡೀ ಬದುಕನ್ನ, ಇಡೀ ಜೀವನವನ್ನು ರಾಷ್ಟ್ರಕ್ಕೋಸ್ಕರ ತ್ಯಾಗ ಮಾಡ್ತಾರೆ. ಆ ತ್ಯಾಗದ ಪರಿಣಾಮವಾಗಿ ಸಿಕ್ಕಿದಂತಹ ಸ್ವಾತಂತ್ರ್ಯದ ಅಡಿಯಲ್ಲಿ ಇವತ್ತು ಇವರು ಇಷ್ಟೊಂದು ಹುಲುಸಾಗಿ ಬೆಳೆದಿರುವಂಥದ್ದು, ಇವರು ಇಷ್ಟೊಂದು ಸಮೃದ್ಧವಾಗಿ ಬೆಳೆದಿರುವಂಥದ್ದು. ಹಾಗಾಗಿ ಇವರೆಲ್ಲರಿಗೂ ಕೂಡ ಎಚ್ಚರಿಕೆಯನ್ನು ಕೊಡುವಂತ ಕೆಲಸವನ್ನು ಮಾಡೋಣ. ಸಾಕಷ್ಟು ಹಿರಿಯರು ನಮ್ಮನ್ನು ಉದ್ದೇಶಿಸಿ ಮಾತನಾಡಲಿಕ್ಕಿದ್ದಾರೆ. ಬೋಲೋ ಭಾರತ್ ಮಾತಾ ಕಿ.